Hi friends, welcome back to my channel. So ಇವತ್ತಿನ ವ್ಲಾಗ್ ಬಂದು ಟ್ಯೂಸ್ಡೇ ವ್ಲಾಗು. ಸೊ ವ್ಲಾಗ್ ಮಾಡ್ತಾಯಿದ್ದೀನಿ, ತುಂಬ ಎಮೋಷ್ನಲ್ ವ್ಲಾಗ್ ಇದು. ಅಮ್ಮಂಗೆ ಆಪ್ರೇಷನ್ ಆಯಿತು, ಸರ್ಜರಿ ಆಯಿತು, ಹಿಪ್ ಸರ್ಜರಿ ಆಯಿತು. ಏನಾಯಿತು ಅಂದರೆ, ಅಮ್ಮ ಮನೆಯಲ್ಲಿ ನೀರು ಮೇಲೆ ಹಿಂಗೆ ಕಾಲಿಟ್ಟಿದಾಗ ಸ್ಕಿಡ್ಡಾಗಿ ಬಿದ್ದುಬಿಟ್ರು. ಸೊ ಬಿದ್ದ ತಕ್ಷಣ ನಾವು ಹಾಸ್ಪಿಟಲ್ಗೆ ಕರ್ಕೊಂಡೋದ್ವಿ. ಅಲ್ಲಿ ಇಮಿಡಿಯೇಟ್ ಸರ್ಜರಿ ಆಗಲೇಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ನಾವು ಮೈಸೂರು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡಿಸ್ಕೊಂಡು ಅಲ್ಲಿ ನಮಗೆ ಗೊತ್ತಿರೋ ಡಾಕ್ಟರ್ ಇದ್ದರು, ಕಿರಣ್ ಸರ್ ಅಂತ. ತುಂಬ ಆರ್ಥೋ ಸ್ಪೆಷಲಿಸ್ಟ್ ಅವರು. ನಮಗೆ ತುಂಬ ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು, ಅಣ್ಣನ ಫ್ರೆಂಡ್ ಆಗಿರೋದ್ರಿಂದ ನಾವು ಅಲ್ಲೇ ಹೋಗಿ ಇಮಿಡಿಯೇಟ್ ಸರ್ಜರಿ ಕೂಡ ಮಾಡಿಸಿದ್ವಿ. ಸೊ ಅಮ್ಮ ಹುಷಾರಾಗಿ ಈಗ ಮನೆಗೆ ಬಂದಿದ್ದಾರೆ, ಆರಾಮಾಗಿದ್ದಾರೆ, ಚೇತರಿಸ್ಕೋತಾ ಇದ್ದಾರೆ. ಸೊ ತುಂಬಾ ಬೇಜಾರಾಯಿತು ಫ್ರೆಂಡ್ಸ್ ಅಮ್ಮಂಗೆ ಹಿಂಗಾಗಿದ್ದು. ಯಾರಿಗೇ ಆದ್ರೂ ಅಮ್ಮಂಗೆ ಆಗಬಾರ್ದು. ಮನೇಲಿ ಅಮ್ಮ ಇದ್ರೇ ಒಂದು ಕಳೆ, ಮನೇಲಿ ಎಲ್ಲ ಕೆಲಸ ನಿಭಾಯಿಸೋರು. ಈಗ ದಿಢೀರಂತ ನಮ್ಮಮ್ಮನ ನೋಡಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು. ಸೊ ಅಮ್ಮನ ದಿನ ನಾನಿದ್ದೆ, ಇನ್ನೆರಡು ದಿನ ನಮ್ಮ ಅತ್ತೆ ಇದ್ದರು. ನಾನು, ನಮ್ಮತ್ತೆ, ನನ್ನ ತಮ್ಮ ಮೂರು ಜನನು ತ್ರೀ ಡೇಸ್ ಅಲ್ಲೇ ಇದ್ವಿ. ಸೊ ಸರ್ಜರಿ ಎಲ್ಲ ಆದಮೇಲೆ ಸ್ವಲ್ಪ ಅವರು ನೆಕ್ಸ್ಟ್ ಡೇ ವಾಕ್ ಮಾಡಲಿಕ್ಕೆ ಟ್ರೈ ಮಾಡ್ತಾಯಿದ್ರು, ಯಾಕಂದರೆ ಅವತ್ತು ಡಿಸ್ಚಾರ್ಜ್ ಇತ್ತು. ಹಾಗಾಗಿ ಒಂದು ಕಡೆ ನಾವು ವಾಕ್ ಮಾಡಿಸ್ಕೊಂಡು ಮತ್ತೊಂದು ಕಡೆ ವಾಕರ್ ತರೋಣ ಅಂತ ಹೋದ್ವಿ.
ಅಮ್ಮ ನಡಿಬೇಕು ಹಿಂಗೆ ಹಿಂಗೆ ಅಮ್ಮ.
ಹ್ಞೂ
ಆಯ್ತಾ?
ಈ ವಾಕರ್ ಸಾವಿರದ ಒಂಬೈನೂರು.
ಸಾವಿರದ ಎಂಟುನೂರು.
ಇದು ಹಿಂಗೆ ಹಿಂಗೆ ಇತ್ತಲ್ಲ, ಇದು ಇಲ್ಲ ಹಾಕು ಇದೆರಡೂ. ಇದು ಹೆಂಗೆ ತೆಗಿಯೋದು?
ಇದೇನಿದು? ಯಾವ್ದ?
ಇದು ಹೆಂಗೆ ತೆಗಿಯೋದು? ಇದು
ಏ ಇಷ್ಟಕ್ಕೆ ಎಳೆಯೋದು.
ಯಾವ್ದು ಬೆಟರ?
ಎರಡು ಚೆನ್ನಾಗೈತೆ. ಅಲ್ಲ ಅಮ್ಮ ಮತ್ತೆ ಅದೇ ಆಯ್ತು.
ಇದೇ ಇರಲಿ ಅಲ್ವಾ? ಇದೇ ಇರಲಿ ಸರ್. ನೋಡಿದ್ರಲ್ಲ, ಸೊ ಹಿಂಗಾಗಿತ್ತು ಲಾಸ್ಟ್ ವೀಕು ನಮ್ಮದು ಹಾಸ್ಪಿಟಲ್ ಜರ್ನಿ. ಸೊ ಅಮ್ಮ ಬೇಗ ಹುಷಾರಾಗ್ತಾ ಇದ್ದಾರೆ. ನಮಗಂತೂ ತುಂಬಾ ಅಳು ಬಂದ್ಬಿಡ್ತು ಆ ಕ್ಷಣದಲ್ಲಿ, ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಒಂದು ಕೈ ಬಿದ್ದೋದಾಗೆ ಆಯಿತು ಅಮ್ಮಂಗೆ ಹೀಗಾಗಿದ್ದು. ನಾನು ಆ ದೇವರಲ್ಲಿ ಕೇಳ್ಕೊತೀನಿ ಬೇಗ ಅಮ್ಮ ಹುಷಾರಾಗಲಿ ಅಂತ. ಸೊ ಅದೆಲ್ಲ ಆದಮೇಲೆ ನೆಕ್ಸ್ಟ್ ಡೇ ಅಮ್ಮನ್ನೆಲ್ಲ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡು ಹೋಗ್ಬಿಟ್ಟು ನಾವು ಮನೆಗೆ ಬಂದು ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ ವ್ಲಾಗು. ಏನಂತಂದರೆ, ನನ್ನ ಮಗಳು ಸ್ಕೂಲಲ್ಲಿ ಫಂಕ್ಷನ್ ಇತ್ತು, annual day P T display ಅಂತ ಒಂದು ಫಂಕ್ಷನ್ ಇತ್ತು. ಅವ್ರಿಗೆ ಸ್ಕೂಲ್ ಡೇ ಮಾಡಿರಲಿಲ್ಲ. ಸೊ ಹಂಗಾಗಿ ನಾವು ಆ ಫಂಕ್ಷನ್ಗೆ ಹೋಗಬೇಕಿತ್ತು. ಮಗಳನ್ನು ಕರ್ಕೊಂಡು ನಾನು, ನಮ್ಮ ಹಸ್ಬೆಂಡು ಮತ್ತು ನನ್ನ ಮಗಳು ಮುಂಚೆನೇ ಹೋಗಿ ಕರ್ಕೊಂಡೋಗ್ಬಿಟ್ಟಿದ್ವಿ. ನಾನು ನನ್ನ ಹಸ್ಬೆಂಡ್ ಹೋದ್ವಿ. ಹೋಗ್ತಾ ತಿಂಡಿ ತಿಂದಿರಲಿಲ್ಲ ಅಂತ ಅಲ್ಲೇ ಶ್ರೀರಂಗಪಟ್ಟಣದಲ್ಲೇ ಹೋಟೆಲಲ್ಲಿ ತಿಂಡಿ ತಿಂದು ನಾವು ಅವಳ ಸ್ಕೂಲ್ ಕಡೆ ಹೊರಟ್ವಿ. ಸ್ಕೂಲಲ್ಲಿ ನಾನು ಜಾಸ್ತಿ ಕ್ಲಿಪ್ಪಿಂಗ್ಸ್ ತೊಗೊಳ್ಳಿಲ್ಲ, ಮತ್ತು ಹಾಸ್ಪಿಟಲ್ದು ಅಷ್ಟೇ ಜಾಸ್ತಿ ಕ್ಲಿಪ್ಪಿಂಗ್ಸ್ ಹಾಕೋಕ್ಕೆ ಹೋಗಲಿಲ್ಲ. ಯಾಕಂದರೆ ನೋಡಿದ್ರೆ ನನಗೆ ಅಳು ಬರುತ್ತೆ ಆ ವೀಡಿಯೋಸ್ನ ನಿಜವಾಗ್ಲೂ. ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಮತ್ತು ಇಲ್ಲಿ ಫಂಕ್ಷನ್ ಎಲ್ಲ ತುಂಬಾ ಚೆನ್ನಾಗಾಯಿತು. ನನ್ನ ಮಗಳು ಕೂಡ ಡ್ಯಾನ್ಸಿಗೆ ಸೇರಿದ್ಲು. ಸೊ ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೋಗಬೇಕಿತ್ತು. ಯಾಕಂದರೆ ಅಮ್ಮನ ನಾನು ಎಷ್ಟೊತ್ತಿಗೆ ನೋಡ್ತೀನೋ ಅನ್ನೋ ಥರ ಫೀಲ್ ಆಗಿಬಿಟ್ಟಿತ್ತು. ಏನೇ ಆದ್ರೂ ಅಮ್ಮ ಅಮ್ಮನೇ. ಸೊ ಒಂಥರ ಹೇಳ್ಕೊಳಕ್ಕಾಗಲ್ಲ ಅದು ನಿಜವಾಗ್ಲೂ, ಅಮ್ಮಂಗೆ ಆ ಥರ ಪರಿಸ್ಥಿತಿ ಆಗಿರೋದು. ಡ್ಯಾನ್ಸೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಡೈರೆಕ್ಟಾಗಿ ಬಂದ್ವಿ. ಇಲ್ಲಿ ನನ್ನ ಮಗಳು ಅದು ಪಾಮ್ ಪಾಮ್ ಅಂತಾರಲ್ಲ, ಅದನ್ನು ಹಾಡ್ತಿದ್ಲು. ಸೊ ಮನೆಯಲ್ಲಿ ಒಂದು ಇದ್ದಿದ್ದರಿಂದ ನಮ್ಮ ಚಿಕ್ಕ ಮಗಳಿಗೂ ಕೊಟ್ಟಿದ್ಲು, ಅವಳು ನೋಡ್ಬೋದು, ಅವಳನ್ನ ನೋಡಿಕೊಂಡು ಅವಳು ಡ್ಯಾನ್ಸ್ ಆಡ್ತಾಯಿದ್ಲು. ಸೊ ಅಮ್ಮನೂ ಕೂಡ ಚೇತರಿಸ್ಕೋತಾಯಿದ್ರು. ಈ ಮೊಮ್ಮಕ್ಕಳನ್ನ ನೋಡಿ ಸ್ವಲ್ಪ ಆರಾಮಾಗ್ತಾರೆ ಅಂತಾರಲ್ಲ, ಅದು ನಿಜವಾಗ್ಲೂ ಸತ್ಯವಾದ ಮಾತು. ಮಕ್ಕಳುಗಳ ಮನೇಲಿ ಇರಬೇಕು ಈ ಟೈಮ್ಗಳಲ್ಲಿ. ಸೊ ಅವ್ರನ್ನ ನೋಡಿ ಅಮ್ಮನೂ ಎಂಜಾಯ್ ಮಾಡ್ತಾಯಿದ್ರು. ಎಲ್ಲರೂ ಬಂದಿದ್ದರು ನೋಡಲಿಕ್ಕೆ ಅಂತ ಅಮ್ಮನ. ಇದೆಲ್ಲ ಆದಮೇಲೆ ಅಮ್ಮನೂ ಕೂಡ ಸ್ವಲ್ಪ ನಾನು ವಾಕ್ ಮಾಡ್ತೀನಿ ಅಂತ ಅವರೇ ನಿಂತ್ಕೊಂಡು ವಾಕರಲ್ಲಿ ವಾಕ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಸೊ ದಿನ ದಿನ ಚೇತರಿಸ್ಕೋತಾ ಇದ್ದಾರೆ, ಅದು ಒಂದು ಖುಷಿ ನಮಗೆ. ಸೊ ಅಮ್ಮ ಬೇಗ ಹುಷಾರಾದರೆ ನಮಗೆ ಒಂಥರ ನೆಮ್ಮದಿ, ಒಳ್ಳೆ ಸ್ಟ್ರಾಂಗ್ ಪಿಲ್ಲರ್ ನಮ್ಮ ಮನೆಗೆ ಅಂತಲೇ ಹೇಳ್ಬೋದು. ಅಮ್ಮ ಇಲ್ಲಾಂದರೆ ನಾವೇನೂ ಇಲ್ಲ, ಆ ಥರ ಇದ್ದಿದ್ದು. ಸೊ ಅಪ್ಪ ಇಲ್ಲ, ಅಮ್ಮ ಒಬ್ಬರೇ ನಮಗಿರೋದು. ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ ನಮ್ಮ ಏಮು. ಸೊ ಅಮ್ಮನೂ ನಿಧಾನಕ್ಕೆ ನಡ್ಕೊಂಡು ಒಂದೊಂದಾಗೆ ಕಾಲಿಡ್ತಿದ್ರು, ಬಟ್ ಸಖತ್ ಪೇಯ್ನ್ ಇದೆ ಅಂತ ಹೇಳ್ತಿದ್ರು. ಇದಾದಮೇಲೆ ಸ್ವಲ್ಪ ನಮ್ಮದು ಅಲ್ಲಿ ನಲ್ಲಿ ಹತ್ರ ಸ್ವಲ್ ಗೌರ್ಮೆಂಟ್ ಅವ್ರದ್ದು ಏನೋ ನಲ್ಲಿ ಹಾಕಿಸ್ತಾರೆ ಇವಾಗ ಅಂತ ಹೇಳಿದರು ಮೋಟ್ರದು. ಸೊ ಅದನ್ನು ಏನು ಮಾಡಿದ್ದಾರೆ ಅಂತಂದರೆ ಆ ಗೇಟ್ ಹತ್ರ ಎಲ್ಲ ಕಿತ್ತುಬಿಟ್ಟಿದ್ರು ಮಣ್ಣೆಲ್ಲ. ಹಾಗಾಗಿ ನನ್ನ ತಮ್ಮ, ನಮ್ಮ ಅತ್ತೆ ಮಗ, ನನ್ನ ತಮ್ಮ ನಾನೇ ಮಾಡ್ತೀನಿ ಅಂದ್ಬಿಟ್ಟು ಸಿಮೆಂಟ್ ಕೂಡ ತರಿಸಿದ್ವಿ ನಾವು ಹಿಂದಿನ ದಿನವೇ. ಎಲ್ಲ ಕೆಲಸಗಳು ದಿಢೀರಂತ ಹಿಂಗಾಗಿದ್ದರಿಂದ ಅಮ್ಮಂಗೆ ಎಲ್ಲ ಏನೂ ಮಾಡ್ಸೋಕ್ಕಾಗಿರಲಿಲ್ಲ. ಸೊ ಮನೆಗೆ ಬಂದಮೇಲೆ ಒಂದೊಂದಾಗೆ ಮಾಡ್ತಾಯಿದ್ರು. ಅಲ್ಲಿ ನನ್ನ ತಮ್ಮ ಕೂಡ ಅದಕ್ಕೆಲ್ಲ ಸಿಮೆಂಟ್ ಹಾಕಿ ರೆಡಿ ಮಾಡ್ತಾಯಿದ್ದ. ಒಂದು ಕಡೆ ನಮ್ಮಮ್ಮವರು ಸೊಪ್ಪು ಅದೆಲ್ಲ ಬಿಡಿಸ್ಕೋತಾಯಿದ್ರು. ಏನಕ್ಕಂದರೆ ಅಮ್ಮ ಇವಾಗ ಕಾರ್ತಿಕ್ ಮಾಸ ನಾನ್ ವೆಜ್ ತಿನ್ನಲ್ಲ.
ಚಿನ್ನಮ್ಮ, ಚಿನ್ನಮ್ಮ, ಸಿಹಿ,
ಸೊ ಹಾಗಾಗಿ ಸೊಪ್ಪು ತಿಂದು ಮತ್ತು
ಹ್ಮ್ ಫಸ್ಟ್ ಗೋಡೆ
ಹಾಯ್ ಸಿಹಿ,
ಕಾಳುಗಳು ತಿಂದು ಅವರು ಕಾಲನ್ನ ಸ್ಟ್ರಾಂಗ್ ಮಾಡ್ಕೋಬೇಕು.
ಅಲ್ಲೇ ನಲ್ಲಿ ಹಾಕೋವಲ್ಲ, ಹೋಲ್ ಮಾಡವಲ್ಲ, ತೂತು ತೂತು ಬಿಡೋಕ ಹಿಂದಕ್ಕೆ.
ಸೊ ಹಾಗಾಗಿ ಸೊಪ್ಪು ಬಿಡಿಸ್ತಾಯಿದ್ರು. ಹಾಗೆ ನನ್ನ ಮಗಳು ಕೂಡ ಮಲಗಿದ್ದು ಎದ್ಲು, ಅವಳದು ಹಾಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ.
ಹ್ಮ್ ಅಣ್ಣ, ಎಷ್ಟು ಫುಲ್ ಹಾಕೊಡೋಣ ಉರಿಕೆ
ಹಾಯ್ ಹಾಯ್ ಅಂತೆ ಅಮ್ಮ. ಹಾಯ್ ಸಿಹಿ, ಹಾಯ್ ಹಾಯ್ ಮಾಡೋರ್ಗೆಲ್ಲ ಹಾಯ್.
ಅಲ್ವಾ? ಅಯ್ಯೋ, ನಮ್ಗೇನ್ ಬೇಡ ನೀನ್.
ಹ್ಮ್ ಗುಡ್ ಗರ್ಲ್.
ಅಮ್ಮ, ಇಷ್ಟು ತಿನ್ನಿಕ್ ಮಾ ಇಷ್ಟು ತಿನ್ನಿಕ್ ಯಾಕೆ ಮಾಡ್ಬೇಕು?
ಏಯ್.
ಸೊ ಒಂದು ಕಡೆ ಇದೆಲ್ಲ ಮುಗಿಸ್ಕೊಂಡು ಅಮ್ಮವರು ಅಲ್ಲಿ ಸೊಪ್ಪು ಬಿಡಿಸ್ತಾಯಿದ್ರು, ಸೊಪ್ಪು ಸಾಂಬಾರು ಮಾಡಲಿಕ್ಕೆ. ನಾನ್ ವೆಜ್ ತಿನ್ನಲ್ಲ ಅಮ್ಮ ಕಾರ್ತಿಕ್ ಮಾಸ ಆಗಿರೋದ್ರಿಂದ. ಸೊ ಇದಿಷ್ಟೇ ಫ್ರೆಂಡ್ಸ್, ಇದನ್ನು ಹೇಳಬೇಕಿತ್ತು ನಾನು. ಯಾಕಂದರೆ ಬರೀ ಹ್ಯಾಪಿನೆಸ್ಸೇ ತೋರಿಸೋದಲ್ಲ, ನನ್ನ ಡೈಲಿ ರೊಟೀನ್ ಯಾವ ಥರ ಇರುತ್ತೆ ಮತ್ತು ಏನೇನು ಸಿಚುವೇಶನ್ ನಾವು ಕೂಡ ಕ್ಷಣದಲ್ಲಿ ಫೇಸ್ ಮಾಡ್ತೀವಿ, ಸಡನ್ನಾಗಿ ಯಾವ್ಯಾವ ಥರ ಸಿಚುವೇಶನ್ಸ್ ಬರುತ್ತೆ ಅನ್ನೋದನ್ನ ಶೇರ್ ಮಾಡ್ಕೋಬೇಕಿತ್ತು. ಸೊ ಮತ್ತು ಮುಂದಿನ ಪೀಡಿಯಲ್ಲಿ ಸಿಗ್ತೀನಿ. Until then take care, bye.